ಅಯ್ಯೋ, ನನ್ನ ಮಗ ಹೆಣ್ಣು ನೋಡಕ್ ಹೋಗಿದ್ದ. ಅಪ್ಪಿ ತಪ್ಪಿ ಹುಡುಗಿ ಒಪ್ಕೊಂಬಿಟ್ರೆ ಏನಪ್ಪ ಮಾಡೋದು?
ನಿಮ್ಮ ಅಂಕಲ್ ನೋಡು, ನಿಮ್ಮ ಅಂಕಲ್ ಹೆಂಗ್ ಕುಂತ್ಕೊಂಡದಾನೆ. ಅವನಿಗೆ ಪ್ರಪಂಚದ ಮೇಲೆ ಎಲ್ಲರಿಗೂ ಹೆಣ್ಣು ಸಿಕ್ಕರು ಅವನಿಗೆ ಸಿಗ್ಲಿಲ್ಲಲ್ಲೋ. ಅವನ ಯಾಕೆ ಹಂಗ? ನಿಮ್ಮ ಅಂಕಲ್ ಏನೋ ರೇಗ್ಸೋ ರೇಗ್ಸೋ.
ಏನ್ ಅಂಕಲ್, ಈ ತರ ಕುತ್ಕೊಂಡ್ಬಿಟ್ಟಿದ್ದೀರಾ?
ಯಾವ ನನ್ನ ಮಗ ಅಂಕಲ್? ನಿಮ್ಮಪ್ಪ ಬರ್ತನೆ ಅಂದಿದ್ದ.
ನಮ್ಮಪ್ಪ ಯಾಕೆ ಬರ್ತತೆ?
ನಿಮ್ಮ ಅಕ್ಕನ್ ಕೊಡ್ತೀನಿ ಅಂದಿದ್ದ. ಈಗ ನಿಮ್ಮ ಅಪ್ಪ ಬರ್ತಾನೆ, ಮತ್ತೆ ಕತೆ ಆಡದೆ, ನಿಮ್ಮ ಅಕ್ಕ ತಾಳಿ ಕಟ್ಟದೆ, ಶೋಭ್ರ ಕರ್ಕೊಂಡು ಹೋಗದೆ. ಅಂಕಲ್ ಅಂತ ಅಂಕಲ್, ಯಾವ ಯಾವ ಅಂಕಲ್?
ಯಾಕಣ?
ಯಾಕಣ ಅಂದಿ ಅಂದ್ರೆ ಟ್ಯಾಂಕಿಂದ ಕರ್ಕೊಂಡೋಗಿ ಸಗಣ ಅಂದ್ರೆ ಬಿಡ ನೋಡಿ, ಕೆಂಪಗ ಬಿಡ್ಬೇಕು. ಮುಚ್ಕೊಂಡು ಹೋಗ್ರ ಬೇವರ್ಸಿ ನನ್ನ ಮಕ್ಕಳ, ಕಿತ್ತೋದ್ ನನ್ನ ಮಕ್ಕಳ.
ಅಂಕಲ್ ಏನು ಎಷ್ಟು ಗರಮು ಅಬ್ಬಬ್ಬಾ.
ಹೋಗ್ಲಿ ಬಿಡು.
ಕಳ್ಳರಿಗೂ ಸುಳ್ರಿಗೂ ಎಲ್ಲ ಹೆಣ್ಣಿಗೆ ಒಂದು ಗಂಡಿರುತ್ತೆ, ಒಂದು ಗಂಡಿಗೆ ಒಂದು ಹೆಣ್ಣಿರುತ್ತೆ. ಎಲ್ಲರಿಗೂ ಇದಾವೆ, ನಮಗಿಲ್ಲ. ಈ ನನ್ನ ಮಗ ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಏನು ಹೆಣ್ಣು ನೋಡ್ಕೊಂಬರಕ್ಕೆ ಹೋದ್ನ ಏನು? ಪ್ರಸ್ಥಾನ ಮುಗಿಸ್ಕೊಂಡ್ ಬರ್ತಾನ. ಕರ್ಮ ಗುರು, ಇವರಿಗೆಲ್ಲ ಯಾಕೆ ಹೆಣ್ಣು ಕೊಡ್ತಾರೋ ಏನು.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ ಕಣ್ಣಲ್ಲಿ. ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತೆ, ನನ್ನ ತಂದನ ಕುಣಿತಿದೆ ಯೌವನ, ಆಹಾ ನನ್ನ ತಂದನ ಕುಣಿತಿದೆ ಯೌವನ, ನವತರುಣ ಈ ದಿನ ಬಿಡು ಬಿಡು ದಿಂದಾನ ಜಿಂಚ ಜಿಂಚ ಜಿಂಚ. ಅಯ್ಯೋ, ಈಗ ನಾವು ಬಂದೆ ಅಲ್ಲ, ಮತ್ತೆ ಕಾಣ್ ಬಂದ್ರು. ಅಯ್ಯೋ, ಹಾ ಹಲೋ ಬೇಬಿ. ಹಾ, ಈಗ ತಾನೇ ಬಂದೆ ಬೇಬಿ. ಇಲ್ಲ, ಆಲಲ್ಲಿ ಊರಲ್ಲಿ ಇದ್ದೀನಿ ಬೇಬಿ. ಏನ್ ಬೇಬಿ? ಹಾ, ಚೆನ್ನಾಗಿದ್ದೀನಿ ಬೇಬಿ. ಹಾ, ಚೆನ್ನಾಗಿದ್ದೀನಿ. ಏನ್ ಬೇಬಿ, ಡ್ರಿಂಕ್ಸಾ ಬೇಬಿ? ಕೂಲ್ ಡ್ರಿಂಕ್ಸ ಸೆವೆನ್ ಅಪ್ಪ?
ಅಲ್ಲ ಬೇಬಿ, ತಿಕಲ್ ರಾಜ, ಲೋಕಲ್ ಬ್ರ್ಯಾಂಡು. ಜಗ್ಗಟ್ಲೆ ಕುಡಿತಾನೆ ಬೇಬಿ, ಜಗ್ಗಟ್ಲೆ ಕುಡಿತಾನೆ.
ಹಲೋ, ಹಾ ಹೇಳು ಬೇಬಿ. ಸೋ ಇಲ್ಲ ಬೇಬಿ. ಸ್ಮೋಕ ಬೇಬಿ? ಅದೇ ಬೇಬಿ, ಬಾಯಲ್ಲಿ ಇಟ್ಕೊಂಡು ಒಂದು ಉಪ್ಪು ಎಲ್ಲ ಬಿಡ್ತಾರಲ್ಲ, ಅದೇ ಬೇಬಿ.
ಅಲ್ಲ ಬೇಬಿ, ಬಾಯಲ್ಲಿ ಇಟ್ಕೊಂಡು ಉಪ್ಪು ಅಂತ ಹೇಳ್ಕೊಂಡು ತಿಗ್ದಲ್ಲಿ ಬಿಡ್ತಾರಲ್ಲ, ಅದು ಬೇಬಿ.
ಹಲೋ, ಹಾ ಬೇಬಿ ಹೇಳು, ಕೇಳಿಸುತ್ತೆ. ಏನ್ ಬೇಬಿ? ಗುಟ್ಕನ ಬೇಬಿ? ಹಂಗಂದ್ರೆ ಬೇಬಿ ಅದೇ ಶಾರುಖ್ ಖಾನ್ ಅಜಯ್ ದೇವ್ಗನ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರಲ್ಲ ಅದೇ ಬೇಬಿ? ಹ್ಞೂ ಇಲ್ಲಪ್ಪ
ಓಹೋ ಬಾಯಲ್ಲಿ ಹೇಳಿ ಕೇಸರಿ. ನನ್ನ ತಂಗಿ ನಮ್ಮ ಮಾಮನ್ ಕ್ಲೋಸ್ ಅಪ್ ನೋಡಿಲ್ಲ ಅನ್ಸುತ್ತೆ. ನಮ್ಮ ಮಾಮಂದು ಅಲ್ಲೆಲ್ಲ ಕೇಸರಿ, ಅಲ್ಲೆಲ್ಲ ಕೇಸರಿ.
ಬೇಬಿ, ತುಂಬಾ ಡಿಸ್ಟರ್ಬೆನ್ಸ್ ಹುಚ್ಚನ ಆಯ್ತು ಬೇಬಿ, ಹುಚ್ಚನ ಇಲ್ಲೊಂದು. ಹೇಳು ಬೇಬಿ, ಹಾಬೀಸಾ ಬೇಬಿ? ಬೇಬಿ ನಾನು ನೈಟ್ ಎಲ್ಲ ತುಂಬಾ ಸ್ಟಡೀಸ್ ಮಾಡ್ತೀನಿ ಬೇಬಿ.
ಅಂದರ್ ಬಾರ್ ಅಂದರ್ ಬಾರ್ ಅಂದರ್ ಬಾರ್ ಅಂದರ್ ಬಾರ್.
ಇಲ್ಲ ಬೇಬಿ, ಏ
ಎಕ್ಕ ರಾಜ ರಾಣಿ ನಮ್ಮ ಕೈಯೊಳಗೆ, ಎಕ್ಕ ರಾಜ ರಾಣಿ ನಮ್ಮ ಕೈಯೊಳಗೆ.
ಹೇಳು ಬೇಬಿ. ಬಿಡಿ ಬೇಬಿ, ಆಮೇಲೆ ಮಾಡ್ತೀನಿ ಬೇಬಿ, ತುಂಬಾ ಡಿಸ್ಟರ್ಬೆನ್ಸ್ ಐತೆ. ಹಲೋ ಹಲೋ, ಎಲ್ಲ ಹಾಳು ಮಾಡಿರ್ತಾನೆ ಎಲ್ಲ.
ಡಿಸ್ಟರ್ಬೆನ್ಸು, ನಾವು ಡಿಸ್ಟರ್ಬೆನ್ಸಾ? ಒಂದೇ ದಿನಕ್ಕೆ ಅಲ್ಲೇ, ಒಂದೇ ದಿನಕ್ಕೆ ಹೆಣ್ಣು ನೋಡ್ಕೊಂಬಂದು ಒಂದೇ ದಿನಕ್ಕೆ ಡಿಸ್ಟರ್ಬೆನ್ಸಾ? ಬೇಡ ಬಿಡು, ಯಾರ ಸವಸನೂ ಬೇಡ ಬಿಡು, ಬೇಡ ಬಿಡು. ಹೆಣ್ಣು ಸಿಕ್ಕೇಟ್ಗೆ ಫ್ರೆಂಡ್ಸೇ ಬೇಡ ಆದ್ರಲ್ಲ.
ಏ ಅಂಕಲ್ ಬಾ, ಇರ್ಲಿ ಬಾರ ಮಾಮ, ಇಲ್ಲಿ ಇಲ್ಲಿ ಬಾರೋ, ಇಲ್ಲಿ ಬಾರೋ, ಬಾರೋ ಬಾರೋ, ಕುತ್ಕೊಳ್ಳ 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 ಮಾಮ, ಕುತ್ಕೊಳ್ಳ.
ಏ ಹೆಣ್ಣು ಸಿಕ್ಕೇಟ್ಗೆ ಫ್ರೆಂಡ್ಸೇ ಬೇಡ ಆದ್ರಲ್ಲ ನಿಮ್ಮ.
ಸಮಾಧಾನ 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 ಮಾಡ್ಕೊಳ್ಳ ಮಾಮ, ಸಮಾಧಾನ ಸಮಾಧಾನ.
ಹೆಂಗ್ ಸಮಾಧಾನ ಮಾಡ್ಕೊಂಡು, ಹೆಂಗ್ ಸಮಾಧಾನ ಮಾಡ್ಕೊಂಡು? ಅಯ್ಯೋ, ನಾವು ಸಿಂಗಲ್ಗಳು ಏನ್ ಮಾಡೋದಪ್ಪ? ಇರೋ ಸ್ನೇಹಿತ ಮದ್ವೆ ಆಗ್ತಾನಲ್ಲೋ.
ಅಯ್ಯೋ ಮಮ್ಮ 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 ಮಮ್ಮ, ಸಮಾಧಾನ ಮಾಡ್ಕೊಳ್ಳೋ, ಸಮಾಧಾನ ಮಾಡ್ಕೊಳ್ಳೋ.
ಅಯ್ಯೋ, ಇರೋ ಸ್ನೇಹಿತ ಮದ್ವೆ ಆಗ್ತಾನೆ, ಮದ್ವೆ ಆಗ್ತಾನೆ, ಮದ್ವೆ ಆಗ್ತಾನೆ.
ಅಯ್ಯೋ ಅಯ್ಯೋ, ಇಲ್ಲಿ ಸಮಾಧಾನ ಮಾಡಿ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊಳ್ಳೋ ಮಾಮ.
ಅಯ್ಯೋ, ಸಮಾಧಾನ ಮಾಡ್ಕೊಂಡೆ. ಅಯ್ಯೋ ದೇವ್ರೇ, ಅಯ್ಯೋ.
ಸಮಾಧಾನ. ಎಣ್ಣೆ ಹೊಡಿತ್ಯಾ? ಎಣ್ಣೆ ಹೊಡಿತ್ಯಾ?
ಹೊಡೆಯೋಣ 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 ಹೊಡೆಯೋಣ.
ಹೊಡಿ ಬಾರ ಮಾಮ,
ನಮ್ಮ ಅಮ್ಮನ ಮದುವೆ ಅಂತೆ, ನಮ್ಮ ಅಮ್ಮನ ಮದುವೆ ಅಂತೆ, ಎಣ್ಣೆ ಪಾಟಿ ಕೊಡಿಸ್ತಾನಂತೆ, ಎಣ್ಣೆ ಪಾಟಿ ಕೊಡಿಸ್ತಾನಂತೆ.
ಹೊಡಿ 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 ಕುತ್ಕ.
ಹ್ಞೂ ಕಾರ್ತಿಕ, ಮದುವೆ ಆಗ್ ಬಿಡ್ಬೇಡ, ಮದುವೆ ಆಗ್ ಬಿಡ್ಬೇಡ. ಇವನ್ ಮದುವೆ ಆದ್ರೆ ನಿನ್ನ ಆಡ ಹುಡುಗರೆಲ್ಲ ಆಡ್ಕಂತಾರೆ, ಆಡ್ಕಂತಾರೆ.
ಏನು ಇರಬಾರ್ದು ಇಲ್ಲಿ. ನಾನು ಎಣ್ಣೆ ಪಣ್ಣೆ ಹೊಡಿಸಿ ಸರಿಯಾಗಿ ಇವ್ನು ಕುಡಿಸಿ ಮನೆ ಕಳಿಸ್ಬೇಕು.
ಮದುವೆ ಕೆಡ್ಸು, ಮದುವೆ ಕೆಡ್ಸು.
ಹೆಂಗ್ ಕಾರ್ ನೋವ್ನಾಗ ಇದ್ದಾನೆ.
ಕುಡಿಯ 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 ಕುಡಿಯ, ನೀನ್ ಕುಡಿಯ, ನೀನ್ ಕುಡಿಯ, ನೀನ್ ಚೆನ್ನಾಗಿರ್ಬೇಕು, ಕುಡಿಯ ಕುಡಿಯ.
ಸಾಕು ಸಾಕು ಸಾಕು
ಏ ಕುಡಿಯ, ಇಲ್ಲ ಕುಡಿಯ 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 ಕೋಟಿಯ. ನೀನ್ ಚೆನ್ನಾಗಿರ್ಬೇಕು, ನೀನ್ ಚೆನ್ನಾಗಿರ್ಬೇಕು, ನೀನ್.
ಮಮ್ಮ ಮಮ್ಮ.
ಏಯ್ ಹೋಗಿದ್ದೇನದ, ಹೋಗಿದ್ದೇನದ?
ನನ್ನ ಈ ಸುರ ಸುಂದರ ಹಂಗೆ ಊರಲ್ಲೆಲ್ಲ ಕ್ಯೂ ಕ್ಯೂ ನಿಂತ್ಕೊಳ್ತಾರೆ ಮಮ್ಮ ಹೆಣ್ಣು ಕೊಡಕ್ಕೆ.
ಹಾ
ಅಂತದ್ರಾಗ ನಮ್ಮ ಹುಡುಗಿ ಒಪ್ಪಲ್ಲ ಮಮ್ಮ.
ಹೋಗ್ತಾಳೆ ಬಿಡು. ನೀನ್ ಯಾರು ಹೇಳೋ ತಿಪ್ಪನ ಸುಂದರ, ನಿನ್ನಂತ ಸುಂದರ ನಾನು ನೋಡೇ ಇಲ್ಲ ಮಾಮ, ನೋಡಕ್ಕೂ ಆಗೋದು ಇಲ್ಲ.
ಸುಂದರ ಮಾಮ. ನಮ್ಮ ಹುಡುಗಿ ಐದಾಳಂದ್ರೆ ಮಾಮ ಒಳ್ಳೆ ರಾಗಿ ಮುದ್ದಿಗೆ ಪ್ಯಾರಳಿ ಹಾಕಿ ಮೆಟ್ಟಿದಾಗ ಇದ್ದಾಳ ಕಣ ಮಾಮ.
ಹೌದಾ ಮಾಮ?
ಹ್ಞೂ ಮಮ್ಮ, ಒಳ್ಳೆ.
ರಾಗಿ ಮುದ್ದಿಗೆ ಪೇರಣ್ಣಲ್ಲಿ ಅಂದ್ರೆ ಎಷ್ಟು ಸುಂದರವಾಗಿರೋ ನಮ್ಮಮ್ಮ.
ಹ್ಞೂ ಮಮ್ಮ,
ನನ್ನ ತಂಗಿನ ನನಗೆ ತೋರ್ಸಲ್ಲೇನಾ?
ತೋರತಿ ಮಮ್ಮ. ಇಲ್ಲಿ ನೋಡ, ನಿನಗಿಂತ ಹೆಚ್ಚಿಂದೇನಾ
ತೋರ್ಸು ಮಾಮ.
ಮಮ್ಮ.
ಯಾಕೆ ವಾಟ್ಸಪ್ ಓಪನ್ ಮಾಡ್ತಿದ್ಯಾ?
ಬೇಬಿ ಅಂತ ಸೇವ್ ಮಾಡ್ಕೊಂಡಿದ್ದೆ ಮಾಮ.
ಹೌದು. ಅಯ್ಯೋ, ಏನು ಸುಂದರವಾಗೈತೋ ಇದು. ಪಾಪ ನನ್ನ ತಂಗಿ ಬಂಗಾರ ಮಮ್ಮ.
ಹಾ
ಇದು ಯಾವ ಬಂಗಾರ ಇದು? ಯಾವ ಬಂಗಾರ ಇದು?
Baby darling.
Uma gold ಅಲ್ಲ ಇದು, ಪ್ಯೂರ್ ಗೋಲ್ಡ್. ಪ್ಯೂರ್ ಗೋಲ್ಡ್ ನನ್ನ ತಂಗಿ, ಪ್ಯೂರ್ ಗೋಲ್ಡ್. ಮಾಮ.
ಹೇಳು ಮಮ್ಮ, ಹೇಳ.
ಮಗ ವಿಡಿಯೋ ಕಾಲ್ ಮಾಡ್ತೀನಿ ತಡಿಯ, ಹುಡುಗಿಗೆ ಐತ್ ಮಾಡ್ತೀನಿ ನಿನಗೆ.
ಮಾತಾಡೋ.
ಮಾಮ.
ಹಾ.
ಆ ಹುಡುಗಿಗೆ ನೀನು ಕುಡಿಯಲ್ಲ ಅಂದೆ. ಅಂದೆ ತಾನೆ?
ಅಂದೆ.
ಸಿಗರೇಟ್ ಸೇದಲ್ಲ ಅಂದೆ.
ಅದು ಒಂದೇ.
ಗುಟ್ಕ ಹಾಕಲ್ಲ ಅಂದೆ.
ಅದೂನು ಅಂದೆ.
ಆದ್ರೆ ನೀನು ಅವೆಲ್ಲ ಮಾಡೋ ಕಿತ್ತೋ ನನ್ ಮಗ ಅಂತ ನನಗ್ ಗೊತ್ತು. ಆ ಹುಡುಗಿ ಗೊತ್ತಿಲ್ಲ. ಒಂದ್ ಒಳ್ಳೆ ಹುಡುಗಿ ಬಾಳು ಹಾಳ್ ಮಾಡ್ದಬೇಕಂದ ಅಂದಂಗ ಅನ್ಸಲ್ಲ ನಮ್ಮಮ್ಮ ನಿನ್ಗೆ? ಅನ್ಸುತ್ತಾ ಇಲ್ಲ ಹೇಳು? ಒಂದ್ ಒಳ್ಳೆ ಹುಡುಗಿ ಬಾಳ ಹಾಳ್ ಮಾಡ್ತೀನಿ ಅಂತ ಅನ್ಸುತ್ತಾ ಇಲ್ಲ ಹೇಳು?
ಮಾಮ ಮಾಮ ಮಾಮ.
ಮಾಮ.
ದೊಡ್ಡರು ಹೇಳಿದಾರೆ.
ಏನಂತ ಹೇಳಿದ್ದಾರೆ?
ಸಾವಿರ ಸುಳ್ಳು ಹೇಳಿ ಒಂದ್ ಮದುವೆ ಮಾಡ ಅಂದಾರ ಅಂದ ತಾನೆ?
ಏ, ಅಂದರ್ ಅಂದರ್. ಸಾವಿರ ಸುಳ್ಳು ಹೇಳಿ ಒಂದ್ ಮದುವೆ ಮಾಡು.
ನಾನು ಹೇಳಿರೋದೇ ಮೂರ್ ಸುಳ್ಳು.
ಮೂರೇ ಮೂರೇ ಮೂರೇ.
ಇನ್ನ ಲೆಕ್ಕ ಹಾಕು, ಇನ್ನ ಎಷ್ಟು ಸುಳ್ಳು ಹೇಳ್ಬೋದು? ಹಾ.
997 ಸುಳ್ಳು ಹೇಳಿ ಆ ಹುಡುಗಿ ಜೀವನ ಹಾಳು ಮಾಡಬಹುದಾ?
ಆ.
ಮಾಡಬಹುದು ಮಾಮ.
ಆ, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಮಾಮ, ಮದುವೆ ಆದ್ಮೇಲೆ ಆ ಹುಡುಗಿ ಸಿಟ್ಟಾದ್ರೆ ಏನ್ ಮಾಡ್ತೀಯ ಮಾಮ?
ಸಿಟ್ಟು ನಾನು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕು ಅವಳು.
ಆ.
ಜಾಸ್ತಿ ಮಾತಾಡಿದ್ರೆ ಕಾಲು ಕೈ ತಿರುವಿ ಅಡಿಗೆ ಮನೆ ಕುಂಡ್ರಿಸ್ಬಿಡ್ತೀನಿ ಅವಳ.
ಆ, ಅಡುಗೆ ಮನೆಯಲ್ಲೇ ಕುಂಡ್ರಿಸ್ಬಿಡ್ತೀಯ?
ಓಮಮ್ಮ.
ಹೌದು, ನೀನು ರಗಡ್ ಬಾಯ್ ಹಂಗಂದ್ರೆ, ರಗಡ್ ಬಾಯ್, ರಗಡ್ ಬಾಯ್.
ರಗಡ ಬಾಯ್ ತಗ್ಗದೇಲೆ.
ನೀನ್ ಮಾಸ್, ನೀನ್ ಮಾಸ್.
ಉರ್ರಾ ಮಾಸ್.
ಮಾಸ್. ಓ ಮಾಮ. ಇಷ್ಟೊತ್ತು ಹೇಳಿದ್ದು ನಿನ್ ಮದುವೆ ಆಗೋದು ಈ ಹುಡುಗಿನೇ ನೋಡಿ ಮಾಮ.
ಯಾರು ಬೇಬಿ?
ವಿಡಿಯೋ.
ಬೇಗರಾಶಿ ನನ್ನ ಮಗ, ಅಯ್ಯೋ, ಎಲ್ಲ ಹಾಳು ಮಾಡಾಕಿದ್ದಲ್ಲ. ಥೂ, ಬೇಗರಾಶಿ ನನ್ನ ಮಗ ತಗೊಂಬಂದು ನನ್ನ ಮಗ ಎಲ್ಲ ಹಾಳು ಮಾಡಕ್ಕಿಂದಲ್ಲೋ.
ಅಮ್ಮ. ಅಮ್ಮ, ಯಾರ ಮಗಳಮ್ಮ ನೀನು? ನೀನ್ ಮಾತ್ರ ಇವ್ನ ಮದುವೆ ಆಗ್ಬೇಡಮ್ಮ. ಇವನು ಕೆಟ್ಟ ಲೋಪರ್, ಇವನು ಕೆಟ್ಟ ಲಪಂಗ ಕಣಮ್ಮ. ಇವನು ಕಚಡ ನನ್ನ ಮಗ ಕಣಮ್ಮ. ಇವನು ಮದುವೆ ಆಗ್ಬೇಡ ಕಣಮ್ಮ.
ನೀನ್ ನನ್ ಜೊತೆ ಇಟ್ಕೊಳ್ಳೋದು ಒಂದೇ.
ಬಾಯ್ ಬಾಯ್.
ನನ್ನ ಹುಚ್ಚ ತಗೊಂಡ್ ನನ್ನ ಮ್ಯಾಗ್ ಹೊಯ್ಕೊಳ್ಳೋದು ನನ್ನ ಮಗನ್ ತಗೊಂಬಂದು.
ಅಮ್ಮ, ಏನ ಅಂದಲ್ಲ ಮಾಮ?
ನೀ ನನ್ ಜೊತೆ ಇಟ್ಕೊಳ್ಳೋದು ಒಂದೇ, ನನ್ನ ಹುಚ್ಚ ತಗೊಂಡ್ ನನ್ ಮ್ಯಾಗ್ ಹೊಯ್ಕೊಳ್ಳೋದು ಒಂದೇ. ಥೂ, ಬಿಕನಾಸಿ ನನ್ನ ಮಗ.
ಮಾಮ, ಕೆಲವೊಂದು ಸರಿ ಫ್ರೆಂಡ್ ಯಾವಾಗ್ಲೂ ಒಳ್ಳೇದೇ ಮಾಡ್ತಾರೆ ಮಾಮ.
ಏನ್ ಮಾಡ್ದಪ್ಪ, ತೆಗ್ದಲ್ಲಪ್ಪ ಈಗ ನಮ್ಮ ಹುಡುಗಿನ.
ನೀನೆಲ್ಲ
ಹೆಂಗೂ ಮದ್ವೆ ಆಗೋಣ ಅಂತ ಇದ್ದೆ, ಹಾಳು ಮಾಡಿ ಅರಿವೆ ಬಿಟ್ಟಿದೆ.
ನೀನೆಲ್ಲ ಮದುವೆ
ಹಾಳಾಗ್ ಹೋಗ್ತೀಯ ನೀನು, ಉದ್ಧಾರವೂ ಆಗಲ್ಲ, ಉದ್ದನೂ ಆಗಲ್ಲ.
ಮಾಮ, ನೀನೆಲ್ಲ ನಮ್ಮ ಮದುವೆ ಆಗ್ಬಿಟ್ರೆ ನಾನ್ ಸಿಂಗಲ್. ಆಡೋ ಹುಡುಗರೆಲ್ಲ ನಾನು ಆಡ್ಕೊಂಡ್ಬಿಡ್ತಾರೆ. ಒಂದ್ ಒಳ್ಳೆ ಹುಡುಗಿ ಜೀವಮಾನ ಹಾಳ್ ಮಾಡಬಾರ್ದು ಅಂತ ಒಂದ್ ಒಳ್ಳೆ ಕೆಲಸ ಮಾಡಿದ್ದೀನಿ. ಓಕೆ ಮಾಮ. ಈಗ ಹೋಗೋಣಪ್ಪ ಮನೆಗೆ.
ಹಾ, ಸರಿ ಮಾಮ, ಆಯ್ತು.
ನಿನ್ನಂತ ತೀಪನ ಸುಂದರ ಹೆಂಗ್ ಕೊಡಲ್ಲ ಏನ್ ಮಾಮ?
ಏ,
ನಾಳೆನ ಬ್ರೋಕರ್ ಹೇಳಿ ಲಕ್ಷ ಅಲ್ಲ ಕೋಟಿ ಖರ್ಚಾಗಿ ನಾನು ಕಿತ್ತೋದ್ ಹುಡುಗಿ ನೋಡಿ ಮದುವೆ ಮಾಡ್ತೀನಿ ನಿನ್ಗೆ. ಕಿತ್ತೋದ್ ಹುಡುಗಿ ನೋಡಿ ಮದುವೆ ಮಾಡ್ತೀನಿ ಮಾಮ. ಒಳ್ಳೆ ಹುಡುಗಿ ಬೇಡ ನಿನ್ಗೆ. ಬಾ, ಹೋಗೋಣ.
ಹಾಳ ಮಾಡೋದೆಲ್ಲ ಮಾಡಿಬಿಟ್ಟು ಹಾಳ ಮಾಡಿ ಎರಿವೆ ಬಿಟ್ಟು ಹೋಯ್ದಿದ.
ಸಮಾಧಾನ ಮಾಡ್ಕೊ.